ಏ ಅಲ್ಲೇನ್ ಹುಡ್ಕಾಡತ್ತೆ? ಅವಾಗಿಂದ ನೋಡತ್ತಲ್ಲ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಓಡಾಡಿ ಓಡಾಡಿ ಹುಡ್ಕ್ಯಾಡ ಹುಡ್ಕ್ಯಾಡತ್ತೆ. ಅಲ್ಲೇನ್ ಹುಡ್ಕ್ಯಾಡತ್ತಿ? ಆ ನನ್ನ ಆಟ ಸಾಮಾನು ಹುಡ್ಕಾಡತ್ತಾನೆ ಅಮ್ಮನ. ಇಲ್ಲೇ ತಂದು ಇಟ್ಟಿನ ನಿನ್ನೆ ರಾತ್ರಿ ಆಟ ಆಡಿ ಬಂದ. ಒಟ್ಟ ನನ್ನ ಸಾಮಾನ ಕಾಣುವಲ್ಲು. ಈಗ ನನ್ನ ಗೆಳತರ ಕರೆಯತ್ತಾರ ಆಟ ಆಡಕ ಬಾ ಅಂತೇಳಿ, ಅದಕ್ಕಾಗಿ ತಗೊಂಡು ಹೋಗ್ಬೇಕನ, ಅದನ್ನ ಹುಡ್ಕ್ಯಾಡತ್ತನ. ಯಾ ಮಲವ ಹಂಗಾರ? ನನಗ್ ಮಾತ್ರ ಗೊತ್ತಿಲ್ಲ ನೋಡು ನಿನ್ನ ಆಟ ಸಾಮಾನ. ನಾ ಏನ್ ನೋಡಿಲ್ಲ, ನಿಮ್ಮ ಅವ್ವಾಗ ಅದು ಗೊತ್ತೈತೆನಾ? ನಿಮ್ಮ ಅವ್ವನ್ ಕೇಳೋಗ್ ನೀ, ನಾ ಮಾತ್ರ ನೋಡಿಲ್ಲ ನೋಡ. ಏನ್ ಕೇಳೋಗ ಅನ್ನತ್ತೀರಿ? ಯಾರಿಗೇನ್ ಬೇಕಾಗೈತಿ? ಅಯ್ಯೋ, ಅಲ್ಲೇನೋ ನಿನ್ ಮಗಳ ಆಟ ಆಡೋ ಸಾಮಾನು ಇಟ್ಟು ಅಂತಿಲ್ಲಿ, ಅವನ ಹುಡ್ಕ್ಯಾಡತ್ತ ಆಕಿ. ಅದಕ್ಕ ನಾನು ಕೇಳ್ಯಾನ, ನೀ ನನಗೆ ಗೊತ್ತಿಲ್ಲವಾ, ನಿಮ್ಮ ಅವ್ವನ ಬೇಕಂದ್ರೆ ಹೋಗಿ ಕೇಳೋಗೋ ಅಂತ ಹೇಳಿ. ನೀ ಏನ್ ನೋಡಿದ ಏನಕ್ಕೆ ಆಟ ಸಾಮಾನು? ಆವಾಗಿಂದ ಹುಡ್ಕ್ಯಾಡತ್ತ ಆಕಿ, ಆಟ ಸಾಮಾನು ಒಟ್ಟ ಸಿಗೋಲ್ಲ ಅಂತ ಆಕಿಗೆ. ಅವೆಲ್ಲ ನಿನ್ನ ಆಟ ಸಾಮಾನುಗಳು ಅವ. ಬೆಳಿಗ್ಗೆ ಕಸ ಹುಡ್ಗಾತೀನಿ ನೋಡಿದೆಲ್ಲ, ಮೊಡ್ಕ ಬಜಾರ್ ಮಾಡ್ದಂಗ ಮಾಡಿದಾಳ ಒಟ್ಟ ಮನಿ ಎಲ್ಲ. ಒಮ್ಮೆ ಆ ತ- ಕಾಟ ತಳಗ ಇಟ್ಟಿರ್ತಾಳ, ಒಮ್ಮೆ ಅಲ್ಲಿ ಎಲ್ಲಿ ಬೇಕಾದಲ್ಲೇ ಒಗದಿರ್ತಾಳ. ಒಟ್ಟ ಹೇಳ್ಬೇಕಪ್ಪ ಅಂತಂದ್ರ ಕಸ ಹುಡ್ಗತಿಲ್ಲ. ಅವಾಗ ಹೋಗಿ ಅವನ ಕಸದಾಗ ಹೋಗಿ ಒಗದು ಬನ್ನಿ. ಏನ ತೆಂಗಿನಕಾಯಿ ಸಿಪ್ಪಿ, ಆ ಏನದು ಯಾರ್ದೋ ಒಡಕ ಬೋಗುಣಿ, ಯಾರ್ದೋ ಒಡಕ ಬೋಗುಣಿ ತಂದಿಟ್ಟಿದಾಳೆ. ಹಾಂಟೆ ಅದು ಒಂದ ಮೊಡ್ಕ ಬಜಾರ್ ಮಾಡಿದೆ ಏನು ಮನಿ ಇದನ್ನ? ಆ ಆ, ನನ್ನ ಆಟ ಸಾಮಾನುಗಳು ಒಗದಿ ಅವನೇ. ನಾನು ಆಟ ಆಡೋ ಸಾಮಾನವ. ನಾ ಈಗ ಏನು ಆಡ್ಲಿ, ಏನು ಮಾಡ್ಲಿ ಈಗ? ನೋಡಿ ಅಮ್ಮ, ನಮ್ಮವ್ವ ಇದ್ದಾಗ ನಾನು ಆಟ ಸಾಮಾನೆಲ್ಲ ಒಗಳ ಅಂತ. ಒಟ್ಟ ನನಗೆ ಒಟ್ಟ ಈಕೆ ಸೇರೋದ ಇಲ್ಲ ನಮ್ಮವ್ವ. ನಾ ಏನ್ ಮಾಡ್ರು ಬರೀ ನಾನು ಬೇಕಂತ ಮಾಡ್ಕೊತಾನೆ ಇರ್ತಾಳೆ. ನಾನು ಆಟ ಸಾಮಾನೆಲ್ಲ ಒಗಳ. ನನ್ನ ಗೆಳತರ ಕಡೆ ಎಲ್ಲ ಅದಾವ ಸಾಮಾನು, ನನ್ನ ಕಡೆ ಏನಿಲ್ಲ. ನನ್ನ ಗೆಳತರೆಲ್ಲ ನಾನು ಅಂಗಸ್ತಾರ. ಸರಳ ಮುಚ್ತಿಲ್ಲ ಬಾಯ್, ಮುಚ್ಚ ಬಾಯ್. ಅಭ್ಯಾಸ ಮಾಡ್ಕೊ ಅಂತ ಹೇಳಿ ಬೆಳಿಗ್ಗೆ ಅದ್ ಕೈಯಾಗ ತಂದು ಪುಸ್ತಕ ಕೊಟ್ರ ಪುಸ್ತಕ ಒಗದ ಈಕಿ ಪುಟಕನ ಆಟ ಆಡಕ್ ಹೋಗಿದಾಳೆ. ಈಗ ಹೊಳ್ಳಿ ಬಂದ ಆಟದ ಸಾಮಾನು ಹುಡುಕ್ಯಾಡತ್ತಾಳ. ಯಾರ್ದು ಯಾವ ಮಲ ಎಲ್ಲಿ ಯಾರು ಒಗದ್ರಿ ಯಾವ ಮಲ ಬೋಗುಣಿ ತಂದು ಮನ್ಯಾಗ ಒಟ್ಟುದು. ಯಾರ್ದೇನ ಏನಾರ ಒಗದಿತ್ತಪ್ಪ ಅಂದ್ರೆ ಎಲ್ಲ ತಂದ್ ತಂದ್ ಸಾಮಾನು ಮನ್ಯಾಗ ಒಟ್ಟತಿ. ಆ ಈ ಮನಿ ಏನ ಮೊಡ್ಕ ಬಜಾರ್ ಮಾಡಿ ಹೋಗಿದ್ದೀನಿ? ಆ ಅಭ್ಯಾಸ ಮಾಡ್ಕೊರ್ದ್ ಬಿಟ್ಟ ಎಟ್ಟರೆ ಆಟ ಆಡ್ತೆ? ಬೆಳಿಗ್ಗೆ ಸಂಜೆಗೆ ಬರೀ ಆಟ ಆಡ್ತಾನ, ಆಟ ಆಡ್ತಾನ, ಆಟ ಆಡ್ತಾನ. ಎಟ್ಟರೆ ಆಟ ಆಡ್ತಿ? ಹಾ ಅಭ್ಯಾಸ ಮಾಡೋದು ಗೊತ್ತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ. ಒಂದ್ ಕಪ್ ಚಾ ಸದೇಕ ಕೊಡ್ದು ನನ್ನ ಕೈಯಾಗ ತಂದೆ ನೀ. ನಿನಗೆ ಅಟ್ಟ ಬ್ಯಾಸರ. ಒಂದ್ ಗ್ಲಾಸ್ ನೀರ್ ಕೊಡಪ್ಪ ಅಂತಂದ್ರು ಒಂದ್ ಗ್ಲಾಸ್ ನೀರ್ ತಂದು ಕೊಟ್ಟಿದ್ದೆ ಅಂತ ತಿಳ್ಕೊ. ಆ ಮಲತ ತಾ ಕೂತ್ ನನಗೆ ಹೇಳ್ತಾ ಈಕೆ, ನನಗೂ ಒಂದ್ ಗ್ಲಾಸ್ ನೀರ್ ತಂದು ಕೊಡಿ ಈಗ. ನಾನು ಹಿಂಗ ಒಂದ್ ಗ್ಲಾಸ್ ನೀರ್ ಕೊಟ್ಟಿನಿಲ್ಲ ಯವ್ವ, ನೀ ನನಗೆ ಈಗ ತಂದು ಕೊಡ್ ನೀರ್ ಅಂತ ಅಂತ. ಈಕಿ ಕಡೆಯಿಂದ ಏನಾರ ತರ್ಸ್ಕೊರಕ್ಕೂ ಅಂಜಿಕೆ ಬರ್ತೈತಿ. ಅಟ್ಲಗುಟ್ಟ ಅದನ್ನ ತೀರ್ಸ್ಕೊಂಡ್ ಬಿಟ್ಟಿರ್ತಾಳ ನೋಡು. ಈಗ ಹೊಳ ಕೂತ ಮನಿ ಎಲ್ಲ ಏನ್ ಕೆನ ಹೊಲಸು ಹೊಲಸು ಸಾಮಾನ್ ತಂದ್ ತಂದ್ ತುಂಬಿ ಈಗ ಅಳಾತ ಹೆಂಗ್ ನೋಡ್ಲ. ಮುಚ್ತಿಲ್ಲ ಬಾಯ್, ಒಂದ ಲಗಾಸ್ತ ನೋಡಿ ಈಗ. ಮುಚ್ಚ ಬಾಯ್. ಓ ನನ್ನ ಬೇಯುದು ಮಾಡ್ನಿ ಯವ್ವ, ನನ್ನ ಒಟ್ಟ ನಾನು ಬಿಡಬೇಡ ಸಡ್ಲ, ಒಟ್ಟ ನನ್ನ ಹಿಂದ ಬಿದ್ದಿರ್ತೀಯ. ನೋಡಲ್ಲಿ ಅಕ್ಕ, ಅಕ್ಕನು ಬಂದ ನೋಡಿಲ್ಲ, ಎಲ್ಲಿ ಹೋಗಿ ಕೇಳ ಈಕಿನ, ಈಕಿನ ಕೇಳ, ಈಕಿನ ಏನೋ ಕೇಳೋದಿಲ್ಲ, ಒಟ್ಟ ನನ್ನ ಕೇಳತಿ. ಅಕ್ಕಿ ನೋಡಿ ಈಗ ಬರತ್ತಾಳ, ಎಲ್ಲಿ ಹೋಗಿ ಕೇಳ ಅಕ್ಕಿನ, ನನ್ನ ಹಿಂದ ಬಿದ್ದಿರ್ತಾಳ ಒಟ್ಟ.
ಏ ನೀ ಎಲ್ಲ ಬಿಟ್ಟು ನನ್ನ ಹಿಂದೆ ಯಾಕ? ನಾ ಏನ್ ಮಾಡಿದೆ ನಿನಗ? ಅವ ನಿನ್ ಬೇರೆ ಹತ್ರ ನಂದೇನ್ ತಪ್ಪೈತಿ? ಹಾ,
ಆಕಿ ನನಗ ಹೇಳಿ ಹೋಗಿಲ್ಲ, ಆಕಿ ಗೆಳತಿ ಮನಿಗೆ ಹೋಗತಾಳಂತ, ಏನೋ ಆ ಅಭ್ಯಾಸದ ಏನೋ ಆಕಿ ತಿಳಿವಾತಂತ, ಅದಕ್ಕಾಗಿ ಹೋಗಿ ತಿ- ತಿಳ್ಕೊಂಡ್ ಬರ್ತಾನಂತ ಹೇಳಿ ಹೋಗಿಳ ಆಕಿ. ನೀನು ನಿನಗೆ ಅಭ್ಯಾಸ ಬ್ಯಾಡ, ಏನ್ ಬ್ಯಾಡ, ಬರ್ ತಿನ್ನೋದು, ಆಟ ಆಡೋದು, ಬರೋದು, ಬೀಳೋದು, ತಿನ್ನೋದು, ಆಟ ಆಡೋದು, ಬರೋದು, ಬೀಳೋದು, ಅದು ಬಿಟ್ರೆ ಏನ್ ಗೊತ್ತೈತಿ ನಿನಗ? ಹಾ, ಇನ್ನ ಸಣ್ಣಕ್ಕಾಗತ್ತೇನಿ? ಹ್ಞೂ, ಆಕಿ ಮಾಡಿದ್ದೆಲ್ಲ ಕರೆ ನನ್ನ ನಿನಗ. ಆಕಿ ತನ್ನ ಗೆಳತಿ ಮನೆಗೆ ಹೋಗ್ಬೋದು, ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ಆಕಿ ಹೋಗ್ಬೋದ. ನಾ ಎಲ್ಲಾರು ಹೋರ ನಿನಗ ಎದ್ಯಾಗ ಎದ್ಯಾಗ ಚುಚ್ಚದಂಗ ಆಗ್ತೈತಿ ನೋಡ. ಒಟ್ಟ ಈ ಮನ್ಯಾಗ ನಾ ಸಣ್ಣಾಗಿ ಹುಟ್ಟಿದ್ದ ತಪ್ಪಾತೋ ದೇವ್ರ. ಆವಾಗಿಂದ ನೋಡತನು ಆ ಹುಡುಗಿನ ಭೇದ ಭೇದ ನೋಡಿ ಸುಬ್ಬಿ ನಿಂತ್ಕೊಂಡ. ಪಾಪ ಆಕಿನ ಯಾಕೆ ಬೇಯತ್ತೆ? ಹಾ, ನೀ ಹೋಗ ಲಲಿತಾ, ಹೋಗ್ನಿ ಆಟ ಆಡೋಕ್ ಹೋಗ್ನಿ, ಹೋಗ್ ನೀನ ಆಟ ಆಡಿ ಬಾರ, ಬಂದಕ್ ನೀ ನಾ ನಿನ್ಗ ರೊಕ್ಕ ಕೊಡ್ತಾನೋ, ನೀ ಅಂಗಡಿಗೆ ಹೋಗಿ ನಿನ್ಗೇನ್ ಬೇಕಲ್ಲ ನೀನ ಕುನ್ಕೊಂಡ ಬರೋಂಕೆ ಹೋಗ್ ಹೋಗ್ ಹೋಗ್ನಿ ಹೋಗ್, ನಿಮ್ಮ ಮೋನ ಮಾತೇನ್ ಕೇಳ್ತಿ ಹೋಗ್ನಿ. ಏಯ್ ಗೀತಾ, ನೀನು ಹೋಗ ಒಳಗಿನ ಸಾಕ, ಈಕಿ ಗೆಳತಿ ಮನೆಗೆ ಹೋಗಿ ಅಂತ ಗೆಳತಿ ಮನೆಗೆ ಹೋಗಿ ನೀನು ಒಳಗ ಹೋಗ, ನೀನ್ ಆಟ ಆಡೋಕ್ ಹೋಗ ಹೋಗ ಲಲಿತಾ, ನೀ ಹೋಗ್. ಹಂಗಲ್ಲ ಸುಬಿ, ಬೇಯ್ದಿತ್ತು ಇಬ್ರು ಬೇಯ್ಬೇಕ. ಆಕಿ ಸಣ್ಣಕಿದಾಳ, ಆಕಿನ ಎದಕ್ಕೆ ಬೈತಿ ಹೇಳು? ಹಾ, ಆ ದೊಡ್ಡಕಿನಾರ ಬೇಯ್ದಿಲ್ಲ, ಸಣ್ಣಕಿನ ಹೊಟ್ಟೆ ಬೇಕೋತನೇ ಇರ್ತಿ. ಅದು ಪಾಪ ತನ್ನ ಆಟ ಆಡೋ ಸಾಮಾನೇನೋ ಈ ಕಡೆ ಇಟ್ಟಿತ್ತಂತ ಎಲ್ಲಿ ಹೋಗಿತ್ತಂತ ಕೇಳೈತದ. ಅದಕ್ಕ ಆ ಸಾಮಾನು ಸಲುವಾಗಿ ಆ ನಮನಿ ಬೇದ ಸಾಮಾನೆಲ್ಲ ತೆಗೆದೋಗಿದ್ದೆ ಅಂದ್ರ ಎಂತ ಕೇಳ್ಬೇಕು ಹೇಳು ನೀನ? ಹಂಗ ಮಾಡ್ತಾರೋ? ನಿನಗ್ ಗೊತ್ತಿಲ್ಲ ಅತ್ತಿ, ಈಕಿ ಸಣ್ಣಾಕಿದಾಳ, ಆಕಿ ಸಣ್ಣಾಕಿ ಹಗರಿ ಇಲ್ಲಿಕ್ಕಿ. ಒಟ್ಟ ಹೇಳಿದ ಮಾತು ಒಟ್ಟ ಕೇಳವಾಳು, ಜಿದ್ದು ಮಾಡೋದು, ಅಭ್ಯಾಸ ಅಂತ್ರ ಮಾಡವಾಳ, ಪುಸ್ತಕ ಅಂತ್ರ ಹಿಂಗ್ ಹಿಡಿಯವಾಳ ನೋಡಕ್ಕೆ ಓದಬೇಕನ್ನೋ ತಲ್ಯಾಗ ವಿಚಾರನ ಇಲ್ಲ ಆಕಿಗೆ. ಒಟ್ಟ ಆಟ ಆಡೋದು, ಹಠ ಮಾಡೋದು ಅದನ್ನ ಮಾಡತ್ತಾಳ. ಅದಕ್ಕಾಗಿ ಬೇಯತ್ತಿದ್ದ ಆಕಿನ. ಅದೆಲ್ಲ ಇರ್ಲಿ, ಗಿರ್ಜಿಗಿ ಆರಾಮೇದ ಆಗೈತಿ ಇಲ್ಲ ಏನೋ? ಯಾರ್ಯಾರು ಏನಾರು ಸುದ್ದಿ ಅದು ಬಂದು ಹೇಳು. ಹಾ, ಪಾಪ ಕೇಳಿ ನನಗೂ ಭಾಳ ದುಃಖ ಆತೇವ. ಇಲ್ಲ ಅತ್ತಿ, ಅದ ಕೇಳ್ಬೇಕಂತೇಳಿ ಹೋಗತನ, ಯಾರೋ ಏನೋ ಬಂದು ಸುದ್ದಿನೂ ಹೇಳಿಲ್ಲ. ಅದ ಏನಾಗೈತಿ ಅಂತ ಕೇಳಿ ಬರ್ತಾನ ಗಿರ್ಜಿ ಮಠ ಹೋಗಿ. ಅದಕ್ಕೆ ಗಿರ್ಜಿ ಮನಿಗಟ್ಟ ಹೋಗಿ ಬರ್ಬೇಕಂತ ಹೇಳಿ ನಿನಗ ಹೇಳತ್ತೀನಿ ನಾನು. ಅದು ನಿನ್ನಿ ನಾನ ಪಾರ್ತಕ್ಕಾಕಿನ ತಂದ ಮನಿ ಮಠ ಬಿಡ್ಬೇಕಂದ್ರ ಸಾಕು ಸಾಕಾಗಿ ಹೋತ. ಅದೇನೋ ಅನ್ನು ದೇವ್ರ ದಯದಿಂದ ಅರ್ಧ ಹಾದಿ ಮಠ ಸುಬ್ಬು ಬಂದ, ಇಬ್ಬರು ಹೊತ್ಕೊಂಡು ಬರಾತಿದ್ದು. ಸುಬ್ಬು ಬಂದ ಮತ್ತ ಬಂದ ಮನಿ ಮಠ ಬಿಟ್ಟ ಹೋದವ. ಮತ್ತ ಆಕಿ ಗಂಡಿದ್ದಲ್ಲ, ಅದ ದವಾಖಾನಿಗೆ ಕರ್ಕೊಂಡು ಹೋಗ್ತಾನ ಅಂತ ಹೇಳಿದ. ಅದೇನೋ ಗಾಡಿ ಮ್ಯಾಗ ದವಾಖಾನಿಗೆ ಕರ್ಕೊಂಡು ಹೋದ. ಅದ ಇವತ್ತು ಹೋಗಿ ಕೇಳಿ ಬರ್ತಾನ, ನೋಡಿ ಬರ್ತಾನ, ಏನು ಮಾಡತ್ತಾಳ, ಆರಾಮದಾಳೋ ಇಲ್ಲೋ ಅಂತ ಹೇಳಿ. ಪಾಪ ಏನು ಮಾಡ್ತೀಯನ್ನ, ಅತ್ತಿ ನಾದ್ನಿನು ಇದ್ದು ಉಪಯೋಗ ಇಲ್ಲ, ಹೋಗಿ ನೋಡ್ಕೊಂಡ್ ಬರ್ತಾನಿಲ್ಲ. ಹ್ಞೂ ಹ್ಞೂ ಹೋಗಿ ನೋಡ್ಕೊಂಡ್ ಬಾ ಹಂಗಾರ. ಪಾಪ ನನಗೂ ಕೇಳಿ ಭಾಳ ಅಂದ್ರೆ ಭಾಳ ಜೀವ ಮರಗಾತೈತೆ. ಹೋಗ್ ಹೋಗಿ ಕೇಳ್ಕೊಂಬರ ಹೋಗ್.
ಗಿರ್ಜಾ, ಏ ಗಿರ್ಜಾ.
ಓ ಸುಬ್ಬಕ್ಕ, ಬಾ ಬಾ.
ಅಯ್ಯೋ ಮಲ್ಕೊಂಡಿದ್ದಿಲ್ಲ, ಸುಖದ ಬನ್ನಿ. ಆಮೇಲೆ ನಾನ ನಿನಗ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಬನ್ನಿ. ನಿಮ್ಮ ಅತ್ತಿನ ಕೇಳಿನೆ ಎಲ್ಲಿದಾಳ ಅಂತ ಹೇಳಿ, ಆಕೆ ಅಲ್ಲಿ ಮಲ್ಕೊಂಡಾಳ ನೋಡ ಅಂತ ಹೇಳಿ ಅಂತಂದಳು. ಅದಕ್ಕಾಗಿ ಬನ್ನಿ, ನಾನ ಭೇಟಿಯಾಗಿ ಹೋಗ್ಬೇಕು, ಈಗ ಹೆಂಗದಿ ಆರಾಮದಿಲ್ಲೋ ಕೇಳ್ಬೇಕಂತ ಹೇಳಿ ಬನ್ನಿ.
ಹ್ಞೂ ಹ್ಞೂ ಸುಬ್ಬಕ್ಕ, ಈಗ ಆರಾಮದಾನ. ಗುಳಿಗೆ ಅದು ಕೊಟ್ಟಿದಾರ ಡಾಕ್ಟರ, ಗುಳಿಗೆ ತಗೊಂಡ ಅದ ಮಲ್ಕೊಂದಿನಿ.
ಏನಾಗಿತ್ತಂತ ಮತ್ತ ಹಂಗ್ಯಾಕ್ ತಲೆ ತಿರುಗಿ ಬಿದ್ದಂತ ಡಾಕ್ಟರ್ ಹೇರು ಏನಾಗಿತ್ತಂತ ಹೇಳಿ?
ಹ್ಞೂ ಸುಬ್ಬಕ್ಕ, ಡಾಕ್ಟರ ಹೇರ, ನಿನ್ನ ಮುಂದೆ ಹೆಂಗೆ ಹೇಳಿ, ಅದ ಹೇಳಕ್ ನನಗೆ ನಾಚಿಗೆ ಬರತೈತಿ.
ಅದ್ರಾಗ ಏನಂತದೈತೆ ನಾಚು ಅಂತದ? ಏನ್ ಹೇಳ್ದ ಡಾಕ್ಟರ್ ಸರಿಯಾಗಿ ಹೇಳ. ನಾನ ನನ್ನ ಗೆಳತಿಗೆ ಏನಾತಂತ ಹೇಳಿ ಓಡೋಡಿ ಬಂದನು, ಕೇಳಬೇಕು ಏನಾಗಿತ್ತು ಯಾಮಲ ಪಾಪ ಯಾಕೆ ತಲೆ ತಿರುಗಿ ಬಿದ್ರ ಯಾಮಲ ಅಂತೇಳಿ ಬಂದ್ರ ಈಕೆ ಹೇಳಕ್ ನಾಚಿಕೆ ಬರತೈತೆ ಅಂತ. ಮತ್ತೀಗ ನನಗೆ ಮತ್ತೆ ಸಿಟ್ಟು ತರ್ಸಾತಿ ನೋಡ. ಸರಿ ಸರಿ ಹೇಳ ಏನಾಗಿತ್ತು ಅಂತ ಹೇಳಿ.
ಅಯ್ಯೋ, ನೀನು ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ, ಗಪ್ಪುಡ ಸುಬ್ಬಕ್ಕ. ಯಾಕೆ ಸಿಟ್ಟು ಮಾಡ ಮಾಡತ್ತಿ ಹೇಳ್ತಾನು. ಅದ ಏನಂದ್ರ ನಿನ್ನ ದೊಡ್ಡವ ಅಂತೇಳಿ ಕರಿಯಾಕ ಬರಾರ್ದಾರ, ಅದಕ್ಕಾಗಿ ಈಗ ನನಗ ಈ ಮೂರು ತಿಂಗಳ.
ಅಯ್ಯೋ ಕರೆನೇನ ಗಿರಿಜಿ? ಏನ ನೀನ ನನ್ನ ಮುಂದೆ ಹೇಳಿಲ್ಲಲ್ಲ ನೀ ಎಂತಕ್ಕಿರ್ಬೇಕು ಹೇಳ. ವಾ ದೇವ್ರ, ಈಗ ನಿನಗ ಮೂರನೇ ತಿಂಗಳು ಚಾಲು ಆಗೈತಿ. ಅಂತದ್ರಾಗ ನೀ ನಮ್ಮ ಹಿಂಬಾಲಿ ಆ ಗುಡ್ಡದಾಗ ಬಂದಿ ಕಟ್ಟಿಗೆ ಆರ್ಸಾಕ. ಹಾ, ಮನ್ಯಾಗ ಇರಕ್ ಆಗುದಿಲ್ಲ ನಿನಗ ಗಪ್ಚುಪ. ನಮಗ ಆಗ ಹೇಳ್ರಿ ನಾ ನೀನ್ ಕರ್ಕೊಂಡು ಹೋಗತ್ರಾಕಿಲ್ಲ. ಅದಿರ್ಲಿ, ಏನ ಹಿಡ್ದು ಮುಚ್ಕೊಂಡಿದ್ದಿ ಹೇಳ್ಬೇಕಲ್ಲ ಆಗ. ಹಿಂಗಿದ ಹಿಂಗ ಸುಬ್ಬಕ್ಕ ಹಿಂಗ ಹಿಂಗ ನನಗ ನಿಂತೈತಿ ಅಂತ ಹೇಳಿ ಹೇಳೋದಕ್ಕೇನಾಗಿತ್ತ ನಿನಗ? ನಾವೇ ನಿನಗೆ ನಾವೇ ನಿನ್ನ ದುಶ್ಮನ್ಗಳ? ಆ ನಮ್ಮದ ಹೇಳ್ದು ಹೇಳಿಲ್ಲ ನೋಡಂದ್ರ ಎಂತಕ್ಕಿರ್ಬೇಕು ಇಕ್ಕಿ. ಮತ್ತೆಲ್ಲ ಬಿಟ್ಟು ನಮ್ಮ ಹಿಮಾಲಯ ಗುಡ್ಡಕ್ಕೆ ಬಂದ ಕಟ್ಟಿಗೆ ಆರ್ಸಾಕ. ಅಲ್ಲೇ ಏನಾರ ಆಗಿರ ಏನು ಮಾಡುದು ಹೇಳು? ಏನೋ ಸದ್ಯ ಈ ಕಡೆ ಒಂದಿಟ್ಟ ಊರ ಸಣ್ಣ ಇತ್ತು, ಅಲ್ಲಿ ಬಂದ ತಲೆ ತಿರುಗಿ ಬಿದ್ದಿ ಹೆಂಗೋ ದೇವ್ರ ದಯದಿಂದ ಸುಬ್ಬ ಬಂದ ಕರ್ಕೊಂಡು ಬಂದ ಅಡಾದಿಲೆ. ಈಕಿಗೆ ಏನಾರ ಆಗಿರ ಹೆಚ್ಚ ಕಮ್ಮಿ ಏನು ಮಾಡ್ತಿದ್ದಿ? ಅದು ಇಟ್ಟು ವರ್ಷಕ್ಕ ಈಗ ಮಗು ನಿಂತೈತಿ, ಚಲೋ ತಂಗ ಇರಬೇಕು ಕಾಪಾಡ್ಕೋಬೇಕು ಅನ್ನೋದ ನಿನ್ ತಲ್ಯಾಗ ವಿಚಾರ ಇಲ್ಲ ನಿನಗ? ಹಾ, ಎರಡು ದಿವಸದಿಂದ ಬಂದ್ ಬಂದ ಅಳ್ತಿದ್ದಿ. ಹಂಟ್ಯಂದ ದೇವ್ರ ನನಗ ಒಂದ ಕೂಸ ಕೊಡ್ವಾಲ ಯವ್ವ ಸುಬ್ಬಕ್ಕ ಏನು ಮಾಡ್ಲಿ ಅಂತೇಳಿ. ಈಗ ನಿಮ್ಮತ್ತಿ ನಿಮ್ಮತ್ತಿ ಚಲೋ ಇರ್ಬೇಕಲ್ಲ ಈಗ, ಹಲ ಕಿಶಾತಳ ಇಲ್ಲೋ, ಇಲ್ಲಾಂದ್ರ ಮಂದಿ ಮುಂದೆಲ್ಲ ಹೇಳ್ಕೋತ ಅಡ್ಡಾಡ್ತೇಳ. ಯವ್ವ ಎಲ್ಲಾರು ಮನ್ಯಾಗ ಆ ಸಣ್ಣ ಸಣ್ಣ ಮಕ್ಕಳದು ನನ್ನ ಮನ್ಯಾಗ ಏನೋ ಇನ್ನ ಇಲ್ಲ, ಎಲ್ಲಾರು ತಮ್ಮ ಮೊಮ್ಮಕ್ಕಳನ್ನ ಹೆಗಲ್ ಮ್ಯಾಗ ಎತ್ಕೊಂಡ್ ಅಡ್ಡಾಡ್ತಾರೋ ಹೇಳ್ಕೋತ ತಿರುಗ್ತಾರೋ. ನನ್ನ ಮೊಮ್ಮಗ ನನ್ನ ಮೊಮ್ಮಗ ನಾ ಅದನ್ನ ತನ್ನಿ ಇದನ್ನ ತನ್ನಿ ಅಂತೇಳಿ ನಾ ಯಾರಿಗೆ ಸಾಮಾನು ತರ್ಲಿ ಏನ್ ಮಾಡ್ಲಿ ಅದಿದು ಅಂತೇಳಿ ಹೇಳ್ಕೋತ ಅಡ್ಡಾಡ್ತೇವೆ ಊರೂರೆಲ್ಲ. ಈಗ ಈಗ ಆ ಈಗ ಖುಷಿ ಪಟ್ಟಿರ್ಬೇಕು ಬಿಡಂಗಾರ ಆಕ್ಯು. ಅದೇನಾರ ಆಗತ್ತು ನೀನ ಚಲ್ತಂಗ ಇರಾಕ ಕಲ್ಕೊಂಡ್ ನೋಡಿ. ಈಗ ಈಗ ಹೇಳ್ತನ್ನ ಇನ್ನ ನೀನ ಒಂದ್ ಸ್ವಲ್ಪ ತಿಳಿದು ಹೊಳಿದು ಎಲ್ಲಿ ಹೋಗುದು ಎಲ್ಲಿ ಇಲ್ಲ ಅದನ್ನೆಲ್ಲ ವಿಚಾರ ಮಾಡಿ ಇರುತ್ತ ಬಾ, ಎಚ್ಚರಿಕೆದಿಂದ ಇರುತ್ತ ಬಾ. ಹಂಗ ಹಿಂಗ ಪಂಗ್ ಪಂಗ್ ಹರಿಗ್ಯಾಡ್ದು ಓಡುದು ಜಿಗಿದು ಕುದಿದು ಕುಣಿದು ಮಾಡಕ್ ಹೋಗ್ಬೇಡ ಈಗ, ಆರಾಮ್ ಸರಿ ಗೊತ್ತಾತು?
ಅಯ್ಯೋ, ನನಗೂ ಗೊತ್ತಿರಾಕಿಲ್ಲ ಸುಬ್ಬಕ್ಕ ಹಿಂಗೆ ನಿಂತೈತೆ ಅಂತೇಳಿ.
ಈಗ ಡಾಕ್ಟರ್ ಹೇಳಿದಾಗ ಅದು ನನಗೆ ಗೊತ್ತಾತ. ಆದ್ರ ನನಗೆ ಹಿಂಗೆ ತಲೆ ತಿರುಗೋದು, ಹಿಂಗೆ ವಾಂತಿ ಆಗೋದು, ಅದು ಇದು ಆಗತ್ತಿತ್ತು. ಆದ್ರೆ ನಾ ತಲೆನೇ ಕೆಡ್ಸ್ಕೊರಾಕಿಲ್ಲ. ಮನ್ಯಾಗ ಕೆಲಸ ಬೇರೆ, ಆ, ಹೊಲಕ್ಕೂ ಅಲ್ಲಿ ಇಲ್ಲಿ. ನಾ ಏನು ತಿಳ್ಕೊಂಡಿನಿ, ಎಲ್ಲಿ ಅವ್ ಈಗ ಸರಿಯಾಗಿ ಊಟ ಅದು ಮಾಡತ್ತಿಲ್ಲ, ಅದಕ್ಕದು ಎಲ್ಲಿ ಆಸಕ್ತಿ ಆಗಿದಾನೆ ಯಾಮಲ್ಲ ಅಂತೇಳಿ ತಿಳ್ಕೊಂಡ ಗಪ್ಪಿದ್ದೀನಿ ನಾನು. ನಿನ್ನ ಮುಂದೆ ಹೇಳ್ಬೇಕಂತೇಳಿ ವಿಚಾರ ಮಾಡ್ತೀನಿ, ಹಿಂಗೆಲ್ಲ ಆಗತೈತಿ, ದವಾಖಾನಿಗೆ ಹೋಗುಣ ಅಂತೇಳಿ. ಮತ್ತ ನೀನು ಕೆಲ್ಸದ ಮ್ಯಾಗ ಅಲ್ಲಿ ಇಲ್ಲಿ ಬಿಸಿ ಸುಖದ, ನನ್ನ ಸಲುವಾಗಿ ಯಾಕೆ ನೀ ಸುಖದ ಕಷ್ಟ ಕೊಡದ್ ನಿನಗ ಅಂತೇಳಿ ನಾನು ಗಪ್ಪ ಇದ್ದೀನಿ. ಇನ್ನೇನು ಹೇಳ್ಬೇಕು ಅನ್ನೋ ಒಳಗಾಗಿ ನೀನು ಮುಂದೆ ಹಿಂಗೆ ತಲೆ ತಿರುಗಿ ಬಿದ್ದು ಬಿಟ್ಟಿನಿ. ಅದ ನನ್ನ ಗಂಡು ಬೇಯತ್ತಿದ್ದ, ಸರಿಯಾಗಿ ಊಟ ಮಾಡ್ದಿಲ್ಲ ಅದು ಇದು ಅಂಥೇಳಿ. ಅವ ಅದನ್ನ ತಿಳ್ಕೊಂಡಿದ್ದ, ನಾ ಎಲ್ಲಿ ಆಸಕ್ತಿ ಆಗಿದ್ದೇನೆ ಅಂತೇಳಿ. ಡಾಕ್ಟರ್ ಹೇಳಿದಾಗ ಅವಂಗೂ ಗೊತ್ತಾತು ಹಿಂಗಿಂದ ಹಿಂಗ ಅಂತೇಳಿ. ಅವು ಭಾಳ ಅಂದ್ರೆ ಭಾಳ ಖುಷಿ ಪಟ್ಟು ಬಿಡು ಮಾತ್ರ. ಏನಾರ ಆಗೋತ್ತು ಬಿಡ ಸುಬ್ಬಕ್ಕ, ದೇವ್ರ ದಯದಿಂದ ಒಂದು ಮಗು ಆಗತೈತಿ ನಮಗೂ. ಭಾಳ ಅಂದ್ರೆ ಭಾಳ ಖುಷಿ ಅದ ನೋಡ್ ನಾನು.
ನನಗೂ ನಿನ್ನ ಮಾತು ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆತ. ಇನ್ನು ಮುಂದೆ ಸರಿಯಾಗಿ ಚಲೋ ತಂಗ ಇರುತ್ತ ಬಾಯಿನ, ಗೊತ್ತಾತು? ಹೆ- ಹೆಚ್ಚು ವಜ್ಜೆ ಸಾಮಾನದು ಎಬ್ಸಾಕ್ ಹೋಗ್ಬೇಡ. ಆ ವ- ಸಾಮಾನದು ಎಬ್ಸೋದು, ಅಲ್ಲಿ ಇಲ್ಲಿ ಹೋಗಿ ಅಡ್ಡಾಡೋದು, ಅವ್ರ ಇವ್ರ ಕಡೆ ಹೋಗೋದು ಮಾಡಕ್ ಹೋಗ್ಬೇಡ. ಎಷ್ಟ್ ಆಗ್ತೈತೆ ಅಷ್ಟ್ ಆರಾಮ್ ಸರಿ ಮನ್ಯಾಗ ಒಂದ್ ಸ್ವಲ್ಪ ದಿವಸ ರೆಸ್ಟ್ ಮಾಡ್ತ ಬಾ. ಕೆಲಸ ಅದು ಇದು ಇದ್ದದ್ದನ ಕೆಲಸ ಇಂದ ಅಲ್ಲಿ ನಾಳೆ ನೀನ ಮಾಡ್ಬೋದು. ಮಗು ಹೊಳೆ ಹೊಳೆ ಸಿಗ್ತೈತಿ. ಅದೆಲ್ಲ ದೇವ್ರದ ಹನಿ ಬರ. ಯಾವಾಗ ಯಾವಾಗ ಯಾವಾಗಿನ ಟೈಮ್ದಾಗ ಯಾರಿಗೆ ಏನೇನು ಆಗ್ಬೇಕಲ್ಲ ಎಲ್ಲ ಆಗೇ ಆಗ್ತೈತಿ ನೋಡು. ದೇವ್ರಿಗೆ ಈಗ ಈಗ ನಿನಗ ಉಡಿ ತುಂಬೇಕನ್ನೋ ಮನಸ್ಸಾತು, ಅದಕ್ಕೆ ನೀನು ಉಡಿ ತುಂಬಿದಾನು. ಆ ಉಡಿನ ಚಲ್ತಂಗ ಜೋಪಾನವಾಗಿ ಕಾಪಾಡ್ಕೋ ಅದನ್ನ, ಗೊತ್ತಾತು? ಅತ್ತು ಇತ್ತು ಕೆಲಸ ಅದು ಇದು ಅಂತೇಳಿ ಓಡಾಡಕ್ ಹೋಗ್ಬೇಡ. ಆರಾಮ್ಸರಿ ಊಟ ಮಾಡಿ ರೆಸ್ಟ್ ಮಾಡ್ತವ. ಏನಾರ ತ್ರಾಸ ಆತವ, ಏನಾರೇ ನಿನಗ ಆಗತೈತಿ, ಏನಾರ ಅನ್ಸೈತಿ ಅಂದ್ರೆ ನಾನು ನಾ ಅದನ. ಯಾವಾಗ ಬೇಕಾದಾಗ ಬನ್ನಿ ನನ್ನ ಮನೆಗೆ. ನನ್ನ ಬಾಗಿಲು ನಿನಗೋಸ್ಕರ ತೆಗ್ದೇ ಇರ್ತೈತಿ. ಬಂದ್ ನನ್ನ ಮುಂದೆ ಹೇಳಿ, ಸಂಕೋಚ ಪಡ್ಕೊಳಕ್ ಹೋಗ್ಬೇಡ. ಅದು ಇಂಥ ಟೈಮ್ದಾಗ, ಗೊತ್ತಾತು?
ಹ್ಞೂ ಹ್ಞೂ ಸುಬ್ಬಕ್ಕ, ಹಂಗ ಮಾಡ್ತಾನ.